ಈ ರಾಜ್ಯದಲ್ಲಿ ದುಡ್ಡಿನ ವರ್ಗಾವಣೆ ಎಷ್ಟು? 20 ಲಕ್ಷ, 30 ಲಕ್ಷ, 40 ಲಕ್ಷ. ಪಾಪ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಶಾಸಕರಿಗಾಗ್ಲಿ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗಾಗ್ಲಿ 30-40 ಲಕ್ಷ ದೊಡ್ಡದಲ್ಲ. ಆದ್ರೆ ದಲಿತ ಸಮುದಾಯ ಅಂತಕ್ಕಂಥದ್ದು ಕರಿಬಾರ್ದು ನಾವು. ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೇರಿರ್ತಕ್ಕಂಥ ಈ ಸಮುದಾಯಗಳ ಹೆಸರಲ್ಲಿ ಇದೇ ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾನು ಅಹಿಂದ ವರ್ಗದ ನಾಯಕ, ಸಮಾಜವಾದಿ ನಾಯಕ ಅಂತ ಹೇಳ್ತಾರೆ. ಇದೇನಾ ನಿಮ್ಮ ಸಮಾಜವಾದತನ? ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಉತ್ತರ ಕೊಟ್ರ ಕಾಂಗ್ರೆಸ್ನವರು ಇದಕ್ಕೆ? 20 ಲಕ್ಷ 40 ಲಕ್ಷಕ್ಕೆ ಇವತ್ತು ಭ್ರಷ್ಟ ಅಧಿಕಾರಿಗಳು ಇವತ್ತು ಬಲಿಯಾಗ್ತಾ ಇದ್ದಾರೆ. ಪರಶುರಾಮ್ ಅಂತಕ್ಕಂಥ ಪ್ರಾಮಾಣಿಕ ವ್ಯಕ್ತಿ ಇವತ್ತು ಪ್ರಾಣವನ್ನ ಕಳೆದುಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಎಸ್ಟಿ ಸಮುದಾಯಕ್ಕೆ ವಾಲ್ಮೀಕಿ ನಿಗಮದಲ್ಲಿ ಅಭಿವೃದ್ಧಿಗೆ ಸೇರಿರ್ತಕ್ಕಂಥ ಹಣ, ಹನುಮಂತಣ್ಣ ಹೇಳ್ತಾ ಇದ್ರು, ಹಲವಾರು ನಿಗಮಗಳು ಇವತ್ತು ದೇವೇಗೌಡರು ಸಾಹೇಬರು ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಅವೆಲ್ಲವೂ ಕೂಡ ನೆನೆಸ್ಕೊಂಡು ಹೇಳ್ತಾ ಇದ್ರಿ. ಹೇಳ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸದನದ ಒಳಗಡೆ 187 ಕೋಟಿ ಅಲ್ಲ, ಬರೀ 89 ಕೋಟಿ ಮಾತ್ರ ವರ್ಗಾವಣೆ ಆಗಿರೋದು. ವರ್ಗಾವಣೆ ಎಲ್ಲಿಗಾಗಿದೆ? ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸಲಿಕ್ಕೆ, ಎಂಡ ಕೊಡಿಸ್ಲಿಕ್ಕೆ, ಮತ್ತೊಂದು ಮಾಡ್ಲಿಕ್ಕೆ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಕೈ ಹಾಕಿ, ಯಾಕೆಂದ್ರೆ ನಮ್ಮ ರಾಜ್ಯ ಬಹಳ ಸಂಪತ್ಭರಿತವಾದಂತ ರಾಜ್ಯ, ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಕೈ ಹಾಕಿ ಇವತ್ತು ಈ ಹಣವನ್ನು ಲೂಟಿ ಮಾಡಿದ್ದೀರಿ. ಮೂಡ ಹಗರಣ ಇವತ್ತು ಯಾವುದೋ ವ್ಯಕ್ತಿ ಮೇಲೆ ಹಸುವೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಹಸುವೆಗೋಸ್ಕರ ಮಾಡಿದಂಥ ಪಾದಯಾತ್ರೆ ಅಲ್ಲ. ಕೇಳಿದ್ರು ಮಾಧ್ಯಮ ಸ್ನೇಹಿತರು ಬೆಳಗ್ಗೆ ನನಗೆ, ನಿಮ್ ಪಾದಯಾತ್ರೆ ಯಶಸ್ಸಾಯ್ತಾ? ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯ ಸರ್ಕಾರ ಯಾವ ರೀತಿ ನೇರವಾಗಿ ಇವತ್ತು ಅಕ್ರಮದಲ್ಲಿ, ಹಗರಣದಲ್ಲಿ, ಭ್ರಷ್ಟಾಚಾರದಲ್ಲಿ ಇವತ್ತು ನೇರವಾಗಿ ಶಾಮೀಲಾಗಿದ್ದಾರೆ. ವಿರೋಧ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ, ಅದನ್ನ ರಾಜ್ಯದ ಜನತೆ ಮುಂದೆ ಬೆಳಕಿಗೆ ಚೆಲ್ಲಬಾರ್ದೆ. ಪಾದಯಾತ್ರೆ ಯಶಸ್ಸಂದ್ರೆ ಏನು? ಇವತ್ತು ಆಗ್ತಕ್ಕಂಥ ಈ ಒಂದು ಅನ್ಯಾಯ, ಇವತ್ತು ಈ ರಾಜ್ಯದ ಜನತೆಯ ಒಂದು ಸಂಪತ್ತನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ, ಇದು ಎಷ್ಟು ದಿನ ಈ ರೀತಿ ಮುಂದುವರಿಬೇಕು? ನಮಗೇನು Siddaramaiah ನ ಮೇಲೆ ವ್ಯಕ್ತಿಗತವಾಗಿ ಯಾವುದೇ ರೀತಿ ದ್ವೇಷ ಇಲ್ಲ. ಆದ್ರೆ ಒಂದು ಕಳೆದ 15-18 ತಿಂಗಳಿಂದ ನಿರಂತರವಾಗಿ ಯಾವ ರೀತಿ ಕಾಂಗ್ರೆಸ್ನ ಸರ್ಕಾರ, ಯಾವ ರೀತಿ ಕಾಂಗ್ರೆಸ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಡ್ಕೊಳ್ತಾ ಇದ್ದಾರೆ, ಅಲ್ಲೆಲ್ಲ ಬೆಂಗಳೂರಲ್ಲಿ BWSSB ನೀರಿನ ಬೆಲೆ ಏರಿಕೆ ಮಾಡ್ತಾರೆ, ಇನ್ನೊಂದ್ ಕಡೆ ಹಾಲಿನ ದರದ ರೇಟ್ಗಳು ಏರಿಕೆ ಮಾಡ್ತಾರೆ. ಆದ್ರೆ ಹಾಲಿನ ಪ್ರೋತ್ಸಾಹಧನ 9 ತಿಂಗಳಿಂದ ರೈತರಿಗೆ 1200 ಕೋಟಿ ರೂಪಾಯಿ ಉಳಿಸ್ಕೊಂಡಿದ್ದಾರೆ. ಇದು ಈ ರಾಜ್ಯ ಸರ್ಕಾರ ಈ ರಾಜ್ಯಕ್ಕೆ ನಮ್ಮ ರೈತರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವೆಲ್ಲದರ ವಿರುದ್ಧವಾಗಿ ವಿಷಯಾಧಾರಿತವಾದಂತ ಹೋರಾಟವನ್ನ ಪಾದಯಾತ್ರೆಯ ಮೂಲಕ ಜನಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನ ವಿರೋಧ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ನಾವು ಮಾಡಿದ್ದೇವೆ. ಮುಂದೆ ಕೋರ್ಟ್ಗೆ ಬಿಟ್ಟಿದ್ದು, ಕೋರ್ಟ್ ಅಂಗಳದಲ್ಲಿ ಇವತ್ತು ಎಲ್ಲವೂ ಕೂಡ ಬಂದು ನಿಂತಿದೆ, ಜನತಾ ನ್ಯಾಯಾಲಯ. ಹಾಗಾಗಿ ನಾನು ಯಾಕೆ ಇದನ್ನೆಲ್ಲ ಹೇಳಿದೆ ಅಂದ್ರೆ, ಕೆಲವೊಂದಷ್ಟು ವಿಚಾರಗಳು ಮಾಧ್ಯಮ ಸ್ನೇಹಿತರು ಕೇಳಿದ್ರು, ಅದಕ್ಕೋಸ್ಕರ ಹೇಳಿದೆ. ಇಲ್ಲಾಂದ್ರೆ ಅಣ್ಣ ಇವತ್ತು ಕೊನೆಯದಾಗಿ ಹೇಳ್ತೇನೆ, ಬೂತು ಗಟ್ಟಿಗಿದ್ರೆ, ಬೂತ್ ಅಂದ್ರೆ ಏನು? ಬೇರು. ಒಂದು ಸಣ್ಣ ಗಿಡ ಬೇರ್ ಗಟ್ಟಿಗಿದ್ರೆ ಒಂದು ದೊಡ್ಡ ಹೆಮ್ಮರವಾಗಿ ಒಂದು ಮರವಾಗಿ ಬೆಳೀತದೆ. 7.5 ಕೋಟಿ ಕನ್ನಡಿಗರಿಗೆ ರಕ್ಷಣೆಯಾಗಿ ಆ ಮರ ನಿಲ್ಲುತ್ತೆ. ಅದೇ ಜನತಾದಳ ಪಕ್ಷ. ನೀವೆಲ್ಲ ಬೇರುಗಳು, ನೀವೆಲ್ಲ ಬೇರುಗಳು, ಬೇರ್ ಗಟ್ಟಿಗಿರ್ಬೇಕು. ಅದಕ್ಕೋಸ್ಕರ ಇವತ್ತು ನನಗೆ ಯಾವುದೋ ಸಂಸದನಾಗಬೇಕು, ಯಾವುದೋ ಶಾಸಕನಾಗಬೇಕು ಅಂತಕ್ಕಂಥ ಹಪಾಪೆಯಲ್ಲಿ ನಾನು ಇವತ್ತು ಸಾರ್ವಜನಿಕ ಸೇವೆಗೆ ಬಂದಿರತಕ್ಕಂಥದ್ದಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಹೋರಾಟ ನಿರಂತರವಾಗಿ ಈ ರಾಜ್ಯದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ನೀರಾವರಿಗೆ ಕೊಡುಗೆಗಳು, ರೈತರಿಗೆ ಕೊಡುಗೆಗಳು, ದಣಿವರಿದ ನಾಯಕ ಅಂತಕ್ಕಂಥದ್ದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಕಾಶ್ಮೀರಕ್ಕೆ ಹೋಗ್ತಾರೆ ಈ ವಯಸ್ಸಿನಲ್ಲಿ, ಮಳೆ ಬರುತ್ತೆ, 170-180 ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಪುಣ್ಯಾತ್ಮ, ಆ ಭಗವಂತ ಕೊಟ್ಟಿರ್ತಕ್ಕಂಥ ಶಕ್ತಿ ಈ ನಾಡಿನ ಜನತೆ ನೀವು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ಒಂದು ಹಾರೈಕೆ. 92 ವಯಸ್ಸಿನ ದೇವೇಗೌಡರು ಸಾಹೇಬರು ಇವತ್ತಿಗೂ ಕೂಡ ನಾನು ಮೂಲೆಯಲ್ಲಿ ಕೂತ್ಕೊಳ್ಳಲ್ಲ, ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇನೆ. ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥ ನಾನು ಲಕ್ಷಾಂತರ ಜನ ಕಾರ್ಯಕರ್ತರುಗಳ ನಿಮ್ಮಂತ ಒಂದು ಶ್ರಮದಿಂದ ಇವತ್ತು ಈ ಪಕ್ಷ ಏನು ಕಟ್ಟಬೆಳೆಸಿದ್ದಾರೆ ದೇವೇಗೌಡರು, ಕುಮಾರಣ್ಣ ಅವರು. ನಮ್ಮ ಮುಂದೆ ಒಂದು ದೊಡ್ಡ ಚಾಲೆಂಜ್ ಇದೆ. ಎರಡು ರಾಷ್ಟ್ರೀಯ ಪಕ್ಷಗಳು ಅವರ ಎದುರುಗಡೆ ಇವತ್ತು ಕಳೆದ 30 ವರ್ಷದಿಂದ 40 ವರ್ಷದಿಂದ ನಿರಂತರವಾಗಿ ಏಕಾಂಗಿಯಾಗಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ನಿಮ್ಮ ಸಹಕಾರದಿಂದ ಹೋರಾಟವನ್ನು ಮಾಡಿದ್ದೇವೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಎಸ್ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ನಾವಿಬ್ರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತೇವೆ. ಜೊತೆಯಲ್ಲಿ ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿತಕ್ಕಂಥ ಕೆಲಸವೂ ಕೂಡ ವಿರೋಧ ಪಕ್ಷವಾಗಿರ್ತಕ್ಕಂಥ ಇವೆರಡೂ ಪಕ್ಷ ಮಾಡ್ತೇವೆ. ಆದ್ರೆ ಸಂಘಟನೆ ಅಂತ ಬಂದಾಗ ನಮ್ಮ ಅಸ್ತಿತ್ವವನ್ನ ಇವತ್ತು ಕಾಪಾಡ್ಕೊಳ್ಬೇಕಾಗ್ತದೆ.